ನೋಡಿ ಕಾಲು ಅವ ಮರಳಲ್ಲಿ ಈಗ. ನಿನ್ನೆ ಸ್ನಾನ ಮಾಡಿಸಿದ್ರೆ ಇವತ್ತು ಮರಳಲ್ಲಿ ಇರ್ತಾನೆ. ದಿವಾಸಲು ಸ್ನಾನ ಮಾಡಿಸಬೇಕು. ನೋಡಿ ಒಳ್ಳೇದಾಗ್ತದೆ, ಮರಳು ತಂಪಾಗ್ತದೆ ಏನು. ಬೆಳಿಗ್ಗೆ ಬೆಳಿಗ್ಗೆ ಬಿಲ್ಲಿ ಕೂಡ ಇಲ್ಲೇ ಇರ್ತಾನೆ. ಮಲ್ಲಿಗೆ ಗಿಡ ಅಮ್ಮ ಕೊಯ್ತಿದ್ದಾರೆ ಹೂವು, ಇದ್ರದ್ದು ಕೊಯ್ದಾಯ್ತು ಅನ್ಸುತ್ತೆ. ಈಗ ಕಮ್ಮಿ ಕೂಡ ನೋಡಿ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನಮ್ಮದು. ಇದರಲ್ಲಿ ಅಷ್ಟು ಹೂ ಆಗುದಿಲ್ಲ, ಕಮ್ಮಿ. ಬಟ್ ಇದು ಕೂಡ ಮೊಗ್ಗು ಹಿಡಿತಾ ಉಂಟು ಈಗ. ಈಗ ನೋಡ್ಬೇಕು ಎಂತ ಆಗ್ತದಂತ. ಹೂ ಕಟ್ಟಿ ಗೊಬ್ಬರ ತೆಗೆದು ಕೂಡ ಆಯ್ತು. ತಿಂಡಿ ನೋಡಿದ್ರಿ ಇಡ್ಲಿ ತಿಂದದ್ದು, ಅದಕ್ಕೆ ಪಲ್ಯ ಅಂತ ಇರಲಿಲ್ಲ, ಅದಕ್ಕೋಸ್ಕರ ಸಕ್ಕರೆ ಹಾಕಿದ್ದು. <laughs> ನನಗೆ ಹಾಗೆ ಇಷ್ಟ. ನೀವು ತುಂಬ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಆ ಥರವೇ ತಿಂದೆ ಹೆಚ್ಚಾಗಿ, ದೋಸೆ ಕೂಡ. ಸೊ ಇನ್ನು ಪಲ್ಯ ಮಾಡಬೇಕು, ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡುವ ಅಂತ. ಯಾಕಂದರೆ ಅಪ್ಪ ನೀರು ಬಿಡ್ಲಿಕ್ಕೆ ಹೋಗಿದ್ದಾರೆ ತೋಟಕ್ಕೆ. ಸೊ ಗೊಜ್ಜು ಮಾಡಿ ಇಡುವ ಅವರಿಗೆ ಮಧ್ಯಾಹ್ನ. ನನಗೆ ನಾನು ಈ ಒಣ ಮೀನು ಇರ್ತದಲ್ಲ ಅದನ್ನು ಕೂಡ ಕಾಯಿಸಿ ತಿಂತೇನೆ, ಬಟ್ ಅವರಿಗೆ ಸ್ವಲ್ಪ ಪಲ್ಯ ಬೇಕಾಗ್ತದೆ, ಅದಕ್ಕೋಸ್ಕರ. ತುಂಬ ಜನರಿಗೆ ಗೊತ್ತಿಲ್ಲ ಟೊಮ್ಯಾಟೊ ಗೊಜ್ಜು. ಸೊ ಅದು recipe ನಾನು ನಿಮಗೆ ತೋರಿಸ್ತೇನೆ. ಸೊ ಸ್ಟಾರ್ಟ್ ಮಾಡುವ, ಮತ್ತು ಮಧ್ಯಾಹ್ನ ಆದರೆ ಊಟಕ್ಕೆ ಬರ್ತಾರೆ. Okay, let's go. ನಾನು ಪದಾರ್ಥಗಳೆಲ್ಲ ರೆಡಿ ಮಾಡ್ತೀನಿ, ಅದಾದ್ಮೇಲೆ ನಿಮಗೆ ಹೇಳ್ತೀನಿ ಏನೆಲ್ಲ ಬೇಕಂತ. ಸಿಂಪಲ್ ಉಂಟು, ಎಂತ ಇಲ್ಲ, ಒಗ್ಗರಣೆ ಹಾಕಿದ ಹಾಗೆ ಸ್ವಲ್ಪ ಟೊಮೆಟೊನ್ನು ಸ್ವಲ್ಪ ಬಜ್ಜಿ ಬಜ್ಜಿ ಮಾಡಬೇಕಾಗ್ತದೆ ಬೇಯುವಾಗ. ಸೊ ತೋರಿಸ್ತೇನೆ, ಈಸಿ ಉಂಟು. ನಮಗೆ ರಪಕ್ಕ ಒಂದು recipe ಪಲ್ಯ ಬೇಕಂದರೆ ರಪಕ್ಕ ಅದು ಮಾಡ್ಬೋದು, ಗೊಜ್ಜು ಟೊಮೆಟೊ ಗೊಜ್ಜು. ಹೆಚ್ಚಿನವ್ರಿಗೆ ಗೊತ್ತಿರ್ತದೆ, ಕೆಲವರಿಗೆ ಗೊತ್ತಿಲ್ಲದಿದ್ದವರಿಗೆ ನಾನು ತೋರಿಸ್ತೇನೆ. ಓಕೆ, ಸೊ ಸ್ಟಾರ್ಟ್ ಮಾಡುವ. ಫಸ್ಟಿಗೆ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟ ಹಾಗೆ ಎಣ್ಣೆ ಹಾಕಿ ಮತ್ತು ಸಾಸಿವೆ ಹಾಕಲಿಕ್ಕೆ ಫಸ್ಟ್ ಸ್ವಲ್ಪ ಎಣ್ಣೆ ಹಾಕುವ, ತುಂಬ ಬೇಡ. ನಂದು ಒಂದು ಟೊಮೆಟೊ ಇತ್ತು, ಅದನ್ನೇ ಸ್ವಲ್ಪ ಸಿಂಪಲ್ ಆಗಿ ಅಪ್ಪನಿಗೆ ಮಾಡುವ ಅಂತ ಒಂದು ಟೊಮೆಟೊ ಇದ್ದು. ಸೊ ಎಣ್ಣೆ ಕಾಯಿದ ಮೇಲೆ ಅದಕ್ಕೆ ಸಾಸಿವೆ ಹಾಕಬೇಕು. ನೀವು ಒಗ್ಗರಣೆ ಹೇಗೆ ಹಾಕ್ತೀರಿ ಆ ರೀತಿಯೇ ಹಾಕುವ. ಈಗ ಎಣ್ಣೆ ಕಾಯಿತು ಒಳ್ಳೆ, ಸ್ವಲ್ಪ ಹಾಕುವ, ಒಂದು ಟೊಮೆಟೊ ಅಲ್ವೋ, ಸ್ವಲ್ಪ ಸ್ವಲ್ಪ ಹಾಕುವ. ಮತ್ತು ತುಂಬ ಕಹಿ ಸಾಸಿವೆ ಹಾಕಿದರೆ ಕಹಿ ಆಗ್ತದೆ, ಅದು ಒಡಿತದಲ್ವ ಸಾಸಿವೆ. ಅದಾದಮೇಲೆ ಎಲ್ಲ ಪದಾರ್ಥ ಹಾಕಬೇಕು. ಕಾಯಿ ಮೆಣಸು ಸ್ವಲ್ಪ, ಒಂದು ಟೊಮೆಟೊಗೋಸ್ಕರ. ಸೊ ನೀರುಳ್ಳಿ ಸ್ವಲ್ಪ ಕಾಲು ಭಾಗ ಅಷ್ಟು ಹಚ್ಚಿದ್ದೇನೆ ಸಣ್ಣದಾಗಿ. ಮತ್ತೆ ಕರಿಬೇವಿನ ಸೊಪ್ಪು, ಇದು ನೀವು ಒಗ್ಗರಣೆ ಹಾಕಲಿಕ್ಕೆ. ಮತ್ತೆ ಬೆಳ್ಳುಳ್ಳಿ ಎರಡು ತುಂಡು ಹಾಕಿದ್ದೇನೆ ನಾನು. ಸೊ ಸಾಸಿವೆ ಹೊಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಕರಿಮೆಣಸು ಕರಿಬೇವಿನ ಸೊಪ್ಪು ಹಾಕಬೇಕು. ಮೀಡಿಯಂ ಫ್ಲೋ ಅಲ್ಲಿ ಇಡಬೇಕು. ಸಣ್ಣದಾಗಿ ಇಟ್ಟರು ಸಾಕಾಗ್ತದೆ, ಮೀಡಿಯಂ ಬೇಕಂತಿಲ್ಲ, ಸಣ್ಣದಾಗಿ ಇಟ್ಟರು ಆಗ್ತದೆ. ಮತ್ತೆ ಎಲ್ಲ ಪದಾರ್ಥಗಳನ್ನು ಹಾಕುವ, ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ ಮೆಣಸು, ಇದನ್ನು ಒಳ್ಳೆ ಫ್ರೈ ಮಾಡುವ. ಅದಾದ್ಮೇಲೆ ಸ್ವಲ್ಪ ಸ್ಮೆಲ್ ಬರ್ತದೆ ಒಳ್ಳೆದಾಗಿ. ಅದಾದ್ಮೇಲೆ ಟೊಮೆಟೊ ಹಾಕಿದ್ರೆ ಆಯ್ತು. ತುಂಬಾ ಕಲರ್ ಏನು ಬರ್ಬೇಕಂತಿಲ್ಲ, ಸ್ವಲ್ಪ ಹಸಿ ಹಸಿ ಇದ್ರೆ ಒಳ್ಳೇದಾಗ್ತದೆ ಟೊಮೆಟೊ ಗೊಜ್ಜು ತಿನ್ಲಿಕ್ಕೆ ಕೂಡ. ಅದಾದ್ಮೇಲೆ ಟೊಮೆಟೊ ಹಾಕುವ. ಅದು ಖಾರ ಆಗಿ ಉಂಟಲ್ಲ, ಒಳ್ಳೇದಾಗ್ತದೆ. ಕಾಯಿ ಮೆಣಸು ಖಾರ ಇರ್ಬೇಕು, ಆಗ ಒಳ್ಳೆ. ಕರಂಚು ಹಾಗೆ ಅಷ್ಟು ತನಕ ಮಾಡಬಾರ್ದು. ಮತ್ತೆ ಟೊಮೆಟೊಗೆ ಯಾವತ್ತು ನೀರು ಹಾಕ್ಬಾರ್ದು, ಅದು ನೀರು ಬಿಡ್ತದೆ. ಮತ್ತೆ ಅದಾದ್ಮೇಲೆ ಸ್ವಲ್ಪ ಬೇಯ್ದ ಮೇಲೆ ಅದೇ ನೀರು ಬಿಡ್ತದೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಎಷ್ಟು ರುಚಿಗೆ ನಿಮಗೆ ಅಂದಾಜಾದಷ್ಟು ಉಪ್ಪು ಹಾಕ್ಬೇಕು. ಆಫ್ ಮಾಡುವ ಮೇಲೆ ಸ್ವಲ್ಪ ಮುಚ್ಚಳ ಹೀಗೆ ಮಾಡಿಟ್ರೆ ಆಯ್ತು, ಮುಚ್ಚಿಟ್ರೆ ಆಯ್ತು. ನೀರು ಅದ್ರದ್ದು ಹನಿ ಹನಿ ನೀರು ಕೆಳಗೆ ಬೀಳ್ತದೆ ಬಿಸಿಗೆ, ಅದೇ ಸಾಕು, ನೀರು ಬೇರೆ ಹಾಕ್ಬೇಕಂತಿಲ್ಲ. ತೆಗೆಯುವ ಒಂದು ಟೊಮೆಟೊ ಅಲ್ಲ, ಒಂದು 3 ನಿಮಿಷ ಸಾಕು ಅದಾಗ್ತದೆ. ಮತ್ತೆ ಇದು ಬಿಸಿ ಮೇಲೆ ನಾನು ನೀರು ಹಾಕಿದೆ, ಅದನ್ನು ಬೇಕಾದ್ರೆ ಹಾಕಿ. ಹೀಗೆ ಒಂದು ಟೊಮೆಟೊ ತುಂಬ ಬೇಯಲಿಕ್ಕೆ ಟೈಮ್ ಏನಿಲ್ಲ, ರಪಕ್ಕ ಆಗ್ತದೆ. ಒತ್ಲಿಕ್ಕೆ ಬರಬೇಕು ಅಂತ ಅಂದ್ರೆ ಹೀಗೆ ಮಾಡುವಾಗ ಒತ್ಲಿಕ್ಕೆ ಆಗ್ಬೇಕಲ್ಲ, ತುಂಬಾ ಹಾರ್ಡ್ ಆಗ್ಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಬೇಯ್ಲಿ ಅಂತ. ಟೊಮೆಟೊ ಬೇಯ್ದ್ರೆ ಒಳ್ಳೆ ಬಜ್ಜಿ ತರ ಆಗ್ತದೆ, ಆಗ ಒಳ್ಳೇದಾಗ್ತದೆ ಒತ್ಲಿಕ್ಕೆ. ಇಲ್ಲದ್ರೆ ಗಟ್ಟಿ ಗಟ್ಟಿದ್ರೆ ನಿಮ್ಗೆ ಕಷ್ಟ ಆಗ್ತದೆ ಹಿಡ್ಕೊಳಿಕ್ಕೆ. ನೋಡಿ ತುಂಬಾ ಮಿಕ್ಸಪ್ ಆಯ್ತು ನೋಡಿ. ಈಗ ಸ್ವಲ್ಪ ಗೊಜ್ಜು ತರ ಮಿಕ್ಸ್ ಎಲ್ಲದಕ್ಕೆ ಮಿಕ್ಸ್ ಆಗ ಟೊಮೆಟೊ. ಅದಕ್ಕೆ ಟೊಮೆಟೊವನ್ನು ಹಚ್ಚುವಾಗವೇ ಸ್ವಲ್ಪ ಸಣ್ಣದಾಗಿ ಹಚ್ಚಬೇಕು. ಸೊ ಇದಕ್ಕೆ ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಗೊಜ್ಜಿಗೆ ನಾವು ಹಾಕುದು ಎಂತ ಅಂದ್ರೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು. ಇದು ಗೊಜ್ಜಿಗೆ ರುಚಿ ಕೊಡ್ತದೆ ಬೆಲ್ಲ ಹಾಕಿದ್ರೆ. ನನಗೆ ತುಂಬ ಜನ ಹಾಕುದಿಲ್ಲ, ಬಟ್ ನನಗೆ ಹಾಕಬೇಕು, ಅದು ತುಂಬ ರುಚಿ. ಒಮ್ಮೆ ಹಾಕಿ ನೋಡಿ ನೀವು ಬೇಕಾ ಟ್ರೈ ಮಾಡಿ ಈ recipe. ತುಂಬ ಹಾಕಬಾರ್ದು, ಸಿಹಿ ಆಗಬಾರ್ದು, ಇಷ್ಟು ಸಾಕು. ಒಂದು ಸರಿಯಾಗಿ ಮಿಕ್ಸಪ್ ಮಾಡುವ. See, this is final ಗೊಜ್ಜು ರೆಡಿಯಾಗಿದೆ. ನಿಮಗೆ ಉಪ್ಪು ನೋಡಬೇಕಾಗ್ತದೆ, ನೀವು ಸ್ವಲ್ಪ ಉಪ್ಪು ಆಗಿದಾ ಇಲ್ವಾ ಎಂತ ಅಂತ. ನಾನು ಪಲ್ಯ ಒಂದು ವೇಳೆ ಇಲ್ಲದಿದ್ದರೆ, ಟೊಮೆಟೊ ಇದ್ದರೆ ನಾನು ಹೀಗೆ ಮಾಡೋದು, ಗೊಜ್ಜೆ ಮಾಡೋದು, ಸಾಂಬಾರೆಲ್ಲ ಮತ್ತೆ ತಿಳಿಸಾರು ಮಾಡ್ತೇನೆ ಊಟಕ್ಕೆ. ಅದೊಂದು ನನಗೆ ಈಸಿ ಆಗುವಂಥ recipe, ರಪಕ್ಕ ಆಗುವಂಥದ್ದು. ನೀವು ಡ್ಯೂಟಿಗೆ ಹೋಗುವವರು ಬೆಳಿಗ್ಗೆ ಕೂಡ ಈ ಥರ ಗೊಜ್ಜು ಮಾಡಿದ್ರೆ ಉಂಟು ರಪ ರಪ ಆಗುವಂಥದ್ದು. ಇವುಗಳು ಟೊಮೆಟೊ ಮತ್ತೆ ಬೇಗ ಬೇಯ್ತದೆ ಕೂಡ, ತುಂಬ ಹೊತ್ತಿಲ್ಲ, ಒಂದು 2 ನಿಮಿಷ ಸಾಕಾಗ್ತದೆ, 3 ನಿಮಿಷ ಸಾಕು, 5 ನಿಮಿಷದಲ್ಲಿ ಬೇಯ್ತದೆ ಟೊಮೆಟೊ ಹೆಚ್ಚಾಗಿ. ಸೊ ಕಾಯಿ ಟೊಮೆಟೊ ಇದ್ದರೆ ಬೇಯಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇದಕ್ಕೆ ಸ್ವಲ್ಪ ಹಣ್ಣಾದದ್ದನ್ನು ಹಾಕಬೇಕು, ಗೊಜ್ಜಿಗೆ ಉಂಟಲ್ಲ ಹಣ್ಣಾದ ಟೊಮೆಟೊಗಳನ್ನು ಹಾಕಬೇಕು. ತುಂಬ ಕಾಯಿದು ಟೊಮೆಟೊ ಹಾಕಿದರೆ ನಿಮಗೆ ಹುಳಿ ಬರ್ತದೆ, ಬಟ್ ಒಳ್ಳೆ ಆಗ್ತದೆ. ಹುಳಿ, ಖಾರ, ಬೆಲ್ಲ, ಸ್ವಲ್ಪ ಸ್ವೀಟ್, ಮತ್ತು ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಮಿಕ್ಸಪ್ ಆಗುವಾಗ ಉಂಟಲ್ಲ, ವಾವ್. ಗಂಜಿಗೆ ಅಥವಾ ಅನ್ನಕ್ಕೆ ಸ್ವಲ್ಪ ಹೀಗೆ ಮಿಕ್ಸಪ್ ಮಾಡಿ ತಿಂದಾಗ ಉಂಟಲ್ಲ ಸೂಪರ್ ಆಗ್ತದೆ. ನಂಗೆ ಹೇಳುವಾಗವೇ ಆಸೆ ಆಗ್ತದೆ. ಸೊ ಊಟ ಮಾಡಿ ಎಂತಾದ್ರೂ ಕಟ್ಟೆ ಇದ್ರೆ, ಕಪ್ಪೆ ಇದ್ರೆ ಉಂಟಲ್ಲ ಅದನ್ನು ಬಿಡುವುದೇ ಇಲ್ಲ ನೋಡಿ. ಎಂತ ಹಿಡ್ದಾ ಇದ್ದೆ ಪಾಪ, ಕಪ್ಪೆ ಇರಬೇಕು.
ಅವ ಇರುವುದೇ ಬೆಳಿಗ್ಗೆ ಉಂಟಲ್ಲ ಹೊರಗಡೆ, ಒಳಗಡೆ ಇಲ್ಲ. ನೋಡಿ, ನಮ್ದು ಹೊಸತ್ತು ಬಿಲ್ಲಿ ಬಂತ ನೋಡಿ ಮೊನ್ನೆ ನೀವು ಮೊದಲನೇ ವಿಡಿಯೋದಲ್ಲಿ ನೋಡಿದ್ರಲ್ಲ. ಈಗ ಮನೆಯಲ್ಲೇ ಇದ್ದಾನೆ ಅವನು. ಎಲ್ಲಿಯ ಹುಡುಗಿ ಹುಡುಕ್ಲಿಕ್ಕೆ ಹೋದದೇನೋ ಯಾರಿಗೊತ್ತು. 50 ಅದು ಎಲ್ಲಿ ಬಿದ್ದಿದ್ದೆ ಅಂತ ಗುವೆಲಿಗೆ. ಹೌದು ಬಿಲ್ಲಿ, ಎಲ್ಲಿಗೆ ಬಿದ್ದಿದ್ದಿ ಮಾರಾಯ? ನೋಡಿ, ಅವನು ಬಿಲ್ಲಿ ಹೇಳಿದ ತಕ್ಷಣ ಉಂಟಲ್ಲ ಅವನಿಗೆ ಪಾಪ ಖುಷಿ ಆಗ್ತದೆ. ಬಿಲ್ಲಿ ಬಿಲ್ಲಿ ಅವನಿಗೆ ಕೊಂಡಾಟ ಮಾಡ್ತಿದ್ದಲ್ಲ, ಈಗ ಅವನ ಮನೆಯಲ್ಲಿ ಇರಲಿಲ್ಲ. 15 ನಾವು ಸತ್ಯ ಹೋಗಿದೆ ಅಂತ ಅನ್ಸುದು. ಅವ ಬಂದಿದ್ದಾನೆ ಇಲ್ಲಿ, ಎಂತ ಇಲ್ಲ ಜೀವದಲ್ಲಿ. ನೀವು ಮೊದಲನೇ ವಿಡಿಯೋದಲ್ಲಿ ನೋಡಿರ್ಬೋದು, ನೋಡಿದ್ದವ್ರು ಪ್ಲೀಸ್ ನೋಡಿ. ಈಗ ಸ್ವಲ್ಪ ಹೊಟ್ಟೆ ಎಲ್ಲ ತುಂಬಿದೆ ಅನ್ಸುತ್ತೆ, ಹಾಲೆಲ್ಲ ಹಾಕ್ತೇವೆ ದಿವಾಸಲು. 15 ದಿವಸ ಆದ್ಮೇಲೆ ಯಾವ್ದಾದ್ರು ಬೆಕ್ಕು ಬರುದು ನೋಡ್ತಿಲ್ಲ, ಅದು ಸಹ ಜೀವಂತ ಬಿಲ್ಲಿ. ಓ, ಜೀವಂತವಾಗಿ ಬಂದಿದ್ದಾನೆ. ಇನ್ನು ಮನೆಯಲ್ಲೇ ಅವನು. ನಾವು ಬೇರೆ ಬೆಕ್ಕು ತರುದಂತಿದ್ದದ್ದು ಬಚ್ಚಾವು. ಇನ್ನು ಹೋಗ್ಬೇಡ ಬಿಲ್ಲಿ, ಇನ್ನು ಹೋಗ್ಬೇಡ. ಅವ ಮತ್ತೆ ಪಾಪದವನು, ಹಾಗಾಗಿ ನಂಗೆ ತುಂಬಾ ಇಷ್ಟ ಅವನು. ಪೇಟೆಗೆ ಹೋಗಿದ್ದಾರೆ ಇವತ್ತು. ಮೂಡು ಬೆಳೆದು ಅಲ್ಲಿ ಇದು ಸಂತೆ ಮಾರ್ಕೆಟ್ ಹೇಳ್ತಾರಲ್ಲ, ಅದು ಬರ್ತದಲ್ಲ ಅದು. ಸೊ ದನಕ್ಕೆ ಎಂತ ಇಲ್ಲ ತಿನ್ಲಿಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ತಗೊಂಡು ಬರ್ತೇನೆ ನಾನು. ಹುಲ್ಲು ಕೊಯ್ದು ಒಂದೆರಡು ಪುದಿಯಲ್ಲಿ ತಗೊಂಡು ಬರ್ತೇನೆ ಗುಬ್ಬಿಗೆ ಹಾಕ್ಲಿಕ್ಕೆ. ಅವಳು ಪಾಪ ಕುತ್ಕೊಂಡಿದ್ದಾಳೆ, ಹೊಟ್ಟೆಗೆ ಸಹ ಇಲ್ಲ. ನಿನ್ನೆದೆಲ್ಲ ಖಾಲಿಗಿದೆ, ಫಿನಿಶ್ ರಾತ್ರಿಗೆ. ಅದಕ್ಕೆ ಹೋಗುವ ಬಯಲಿಗೆ, ಗದ್ದೆಗೆ ಹೋಗುವ. ಗುಬ್ಬಿ ಕಾಯ್ತಾ ಇದ್ದಾಳೆ. ಇದು ಹುಲ್ಲು ಉಂಟಲ್ಲ, ಓ ಇದು ಹುಲ್ಲು ಭಾರಿ ಇಷ್ಟ ಅವಳಿಗೆ, ಅದಕ್ಕೋಸ್ಕರ. ಈಚೆ ಬಾ. ಇಲ್ಲೆಲ್ಲ ಇದರಲ್ಲಿ ಸಗಣಿಯಲ್ಲಿ ಹಾಕಿದ್ರೆ ಉಂಟಲ್ಲ, ಮತ್ತೆ ತಿನ್ನುವುದೇ ಇಲ್ಲ, ಬಿಟ್ಟು ಬಿಡುದು. ಸೊ ಇಲ್ಲಿ ಹಾಕಿಡ್ತೇನೆ. ಇದು ತುಂಬಾ ಇಷ್ಟ. ಈಚೆ ಈಚೆ ಹಾಕುವ, ಮತ್ತೆ ಒಳಗೆ ಎಳಿದ್ರೆ ಉಂಟಲ್ಲ, ಇದು ಎಲ್ಲ ಖಾಲಿ ಆಗ್ತದೆ ಈಗ ನೋಡಿ ಮತ್ತೆ. ಸೊ ಎಂತ ಇರ್ಲಿಲ್ಲ ಬೆಳಿಗ್ಗೆಯಿಂದ ಪಾಪ, ಅದಕ್ಕೋಸ್ಕರ ನಾನು ತಗೊಂಡು ಬಂದೆ ಸ್ವಲ್ಪ ತಿನ್ಲಿ. ಬಿಸಿಲಲ್ಲಿ ಉಂಟಲ್ಲ, ನಾನು ಅಲ್ಲಿ ತನಕ ಹೋದ್ರಲ್ಲ, ಅಷ್ಟು ಬಿಸಿಲುಂಟು ಯಪ್ಪ, ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಹೋದಲ್ಲೆಲ್ಲ ಬರ್ತೇನೆ. ಹೋಗುವಾನೆ, ಎಲ್ಲಿಗೆ ಹೋದದ್ದು ನಾನು, ಎಲ್ಲಿಗೆ ಹೋದದ್ದು ನಾನು? ಹೋಗುವ ಬಾ ಬಾ. ನಾನು ಆಚೆ ಹೊರಗೆ ಹೋಗ್ಲಿಕ್ಕಿಲ್ಲ ಸ್ವಲ್ಪ, ಬಾ. ಎಂತಾದ್ರೂ ತಿನ್ನುವಂತ ಆಗ್ತಾ ಉಂಟು, ಯಾಕಂದ್ರೆ ಬಿಸಿಲಿಗೆ ಹೋಗಿ ಬಂದಲ್ವಾ. ಸೊ ನಿನ್ನೆದ್ದು ಗ್ರೇಪ್ಸ್ ಇತ್ತು ಮೇ ಬಿ, ನೋಡುವ ಉಂಟಾ ಅಂತ. ಸಿಕ್ಕಿತ್ತು ಹುಡುಕಿ ಹುಡುಕಿ ನೋಡಿ. ಇದು ನೋಡಿ, ಇದು ಸಿಹಿ ಇರ್ತದೆ, ನಾನು ಅದಕ್ಕೆ ಇದಕ್ಕೋಸ್ಕರ ತಗೊಂಡದ್ದು. ಇದು ಅಪ್ಪನಿಗೆ ಸ್ವಲ್ಪ ಹಾಕಿಡುವ, ಅವರಿಗೆ ಸಹ ಇಷ್ಟ. ಇದು ಮತ್ತೆ ಕಪ್ಪಾಗ್ತದೆ, ಅದಕ್ಕೋಸ್ಕರ ತಿಂದು ಬಿಡ್ಬೇಕು ಅದು. ಇದೆಲ್ಲ ಹಾಳಾಗ್ಲಿಕ್ಕೆ ಸ್ಟಾರ್ಟ್, ನಿನ್ನೆ ತೊಳೆದಿರ್ತದೆ ನೋಡಿ, ಇದೆಲ್ಲ ಹಾಳಾಗಿದೆ, ವೇಸ್ಟ್ ಆಗ್ತದೆ ತಂದದ್ದು. ಸೊ ಎಸ್, ನಾನು ತಿಂತೀನಿ. ಈ ಕಲರ್ನ ದ್ರಾಕ್ಷಿ ಉಂಟಲ್ಲ, ತುಂಬ ಸಿಹಿ ಇರ್ತದೆ. ಬ್ಲ್ಯಾಕ್ ಇದುಂಟಲ್ಲ, ಅಷ್ಟು ಇದರಷ್ಟು ಸಿಹಿ ಇರುವುದಿಲ್ಲ. ಮತ್ತು ಅದರಲ್ಲಿ ಬೀಜ ಎಲ್ಲ ಇರ್ತದೆ, ಅದು ಕಷ್ಟ ತಿನ್ನಲಿಕ್ಕೆ, ಕಹಿ ಆಗ್ತದೆ. ಸೊ ಇವತ್ತಿನ vlog ನೋಡಿದ್ರಲ್ಲ, ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ಗೆ subscribe ಮಾಡಿ. ಅಲ್ಲೇ ಇರುವ ಬೆಲ್ ಐಕನ್ ಬಟನ್ ಒತ್ತಿ subscribe ಆಗ್ತೀರಾ. ಸೊ ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರ್ತದೆ. ಇದನ್ನು ಮುಗಿಸ್ತೇನೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.